ಹೋರಾಟದಲ್ಲಿ ಈ ವಿಷಯನ ಪ್ರಸ್ತಾಪ ಮಾಡಿದ್ದೇವೆ, ನಾವು ಸರ್ಕಾರ ಗಮನ ತಂದಿದ್ದೆವು. ಯಾಕೆ ಇದನ್ನು ಮೋದಿಯವರು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ರಾಷ್ಟ್ರೀಯ ಯೋಜನೆ ಮಾಡಿ ತಮ್ಮ ಸುಪರ್ದಿ ತೋರಂತಂದ್ರೆ ಅಂತಾರಾಜ್ಯ ಜಲ ವಿವಾದ ನೆಪ ಹೇಳ್ತಾರ ಅವ್ರು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಅದ ತಿಳ್ಕೊಂಡು ಕರೆಸ್ಬೇಕ್ರಿ. ಮೂರು ರಾಜ್ಯದ ಮುಖ್ಯಮಂತ್ರಿಯವರನ್ನ, ಜಲಸಂಪನ್ಮೂಲನ ಕರೆಸ್ಬೇಕು. ಕರೆಸಿ ಅವರಿಗೆ ಮನವರಿಕೆ ಮಾಡಿ ದಾರಿ ತರುವಂಥ ಕೆಲಸ ಮಾಡಬೇಕು. ಬರೀ ಅದನ್ನೇ ಒಂದು ನೆಪ ಇಟ್ಕೊಂಡು ಮುಂದೂಡ್ಕೋತ ಹೋದ್ರೆ ನಮ್ಮ ಅವಳಿ ಜಿಲ್ಲೆಯ ರೈತರ ಬದುಕು ಇವತ್ತು ಬೀದಿ ಪಾಲಾಗ್ಯದ. ಅದಕ್ಕೆ ಯಾರು ಜವಾಬ್ದಾರಿ? ತಮ್ಮ ರಾಜಕೀಯ ಏನೇ ಇರಲಿ, ತ್ಯಾಗ ಮಾಡಿದಂಥವ್ರಿಗೆ ಪ್ರತಿಫಲ ಕೊಡಬೇಕಿಲ್ಲ. ಅದನ್ನು ಬಿಟ್ಟು ನೀರಿನ ವಿಷಯದಲ್ಲಿ ಏನಾದರೂ ರಾಜಕಾರಣ ಮಾಡ್ಕೋತೇವರು, ಕಾಲಹರಣ ಮಾಡ್ಕೋತೆ ಮುಂದುವರೆದಿದ್ದೇ ನಿಜ ಆದರೆ ಅವಳಿ ಜಿಲ್ಲೆಯ ರೈತರು ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದ ರೈತರ ಒಂದು ಬದುಕಿನ ಪ್ರಶ್ನೆ ಅದು. ಇಲ್ಲಿ ಇಡೀ ಉತ್ತರ ಕರ್ನಾಟಕ ತುಂಬ ನಾವೆಲ್ಲ ತಿರುಗಾಟ ಮಾಡಿ ಎಲ್ಲ ರೈತರನ್ನು ನಾವು ಮನವೊಲಿಸಿ ದೊಡ್ಡ ಕ್ರಾಂತಿಯನ್ನು ಮಾಡಬೇಕಾಗ್ತದೆ ಈ ವಿಷಯದಲ್ಲಿ. ಬರಗಾಲದಿಂದ ತತ್ತರಿಸಿ ಹೋಗ್ಯಾರ ಅವಳಿ ಜಿಲ್ಲೆಯ ರೈತರು. ಒಂದೊಂದು ಬಾರಿ ಕುಡಿಲಿಕ್ಕೂ ಕೂಡ ನೀರಿನ ಸಮಸ್ಯೆ ಎದುರಾಗ್ತದ. ಅಂಥದ್ರಲ್ಲಿ ಇವತ್ತು ನಾವು ಸಮಗ್ರ ನೀರಾವರಿ ಮಾಡಬೇಕು, ಇದು ಏನು ಸಮಸ್ಯೆ ಅದ ಅದನ್ನು ಬಗೆಹರಿಸಕತ್ತಂದ್ರೆ ಯಾವ ಒಬ್ಬ MLA ಕೂಡ ಇದ್ರ ಬಗ್ಗೆ ಇಚ್ಛಾಶಕ್ತಿ ಇಲ್ಲ. ಬರೇ ರಾಜಕಾರಣ, ಅಧಿಕಾರ, ಕುರ್ಚಿ, ಒಬ್ರಿಗೊಬ್ರು ಒಬ್ರ ಮೇಲೆ ಆಪಾದನೆ ಕೊಡೋದು, ಬೈಯೋದು ಒಂದೇ ಕೆಲಸ ಆಗ್ಯದ ಅವ್ರಿಗೆ. ಏನ್ ರೈತರು ಅಥವಾ ಜನಸಾಮಾನ್ಯರು ಓಟ್ ಹಾಕಿದ್ರೆ ಮೂರ್ಖರು ಹೇಗೆ? ಮುಂಬರ್ತಕ್ಕಂಥ ದಿನಗಳು ಬಹಳ ಕಷ್ಟವಾಗಿರ್ತಕ್ಕಂಥ ದಿನ ಬರ್ತಾವೆ ಜನಪ್ರತಿನಿಧಿಗಳಿಗೆ. ನೀವು ಅರ್ಥ ಮಾಡ್ಕೊಂಡಿರ್ಬೋದು. ಓಟ್ ಹಾಕೋರ್ಗೆ ಏನೋ ಇವತ್ತ ಸರಾಯಿ ಕುಡಿಸಿ, ಕಂಡ ತಿನ್ನಿಸಿ, ದಾಬಾ ಕರ್ಕೊಂಡೋಗಿ ಏನೋ ಮಜಾ ಮಾಡಿಬಿಡ್ತೇವೆ, ಓಟ್ ಹಾಕ್ತಾರ. ಅವ್ರಿಗೇನು ಕೇಳಕ್ಕೆ ನಮ್ಮ ನೈತಿಕತೆ ಅಂತ ಏನೋ ತಿಳ್ಕೊಂಡಿದ್ರೆ ನಿಮ್ಮ ಹುಚ್ಚುತನ ಅದು. ರೈತರು ಕೂಡ ಇವತ್ತು ಅವಲೋಕನ ಮಾಡ್ತಾರ, ನೋಡಕತ್ತಾರ ಈಗ ಏನ್ ನೀವು ಏನ್ ಮಾಡಾಕತ್ತೀರಿ, ಏನ್ ಕಿತಾಪತಿ ನಡೆದದ ಏನದ ಅನ್ನೋದು. ಈ ದೇಶದೊಳಗೆ 75% ರೈತರು ಅಂದ್ರೆ ಶೇಕಡ 75ರಷ್ಟು ಅವ್ರ ಬದುಕು ಎಲ್ಲಿಗೆ ಬಂದದ, ರೈತರು ದಿನನಿತ್ಯ ಯಾಕೆ ಆತ್ಮಹತ್ಯೆ ಮಾಡ್ಕೋತಾರ ಅಂತಕ್ಕಂಥದ್ದು ಇವತ್ತು ಅದನ್ನ ಅವಲೋಕನ ಮಾಡುವಂಥದ್ದು ಕನಿಷ್ಠ ಪ್ರಜ್ಞೆ ಇಲ್ಲ ಅವರಿಗೆ. ನಾವು ಕೇಳ್ತದೇನು, ನಮಗೇನು ವಿಧಾನಸೌಧ ಪಾರ್ಲಿಮೆಂಟ್ ನಮ್ಮ ಹೆಸರಲ್ಲಿ ಕೊಡ್ರತನಾಗಿಲ್ಲ ರೈತರು. ಸಮಗ್ರ ನೀರಾವರಿ ಮಾಡ್ರಿ, ಪ್ರತಿ ಜಮೀನುಗಳಿಗೆ ನೀರನ್ನು ಒದಗಿಸ್ಬೇಕು, ಸರಿಯಾದಂಥ ಕರೆಂಟ್ ಕೊಡ್ರಿ, ಬೀಜ ಗೊಬ್ಬರ ಇಷ್ಟೆಲ್ಲ ಆದ ನಂತರ ಬೆಳೆದಂಥ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಕೊಟ್ಟರು ಸಾಕು, ಈ ದೇಶದಲ್ಲಿ ಯಾವೊಬ್ಬ ರೈತರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳಂಗಿಲ್ಲ. ನಮ್ಮ ಜಿಲ್ಲೆಯವರು ಒಬ್ಬರು MLAಗಳು ಕೂಡ ನೀರಾವರಿ ಬಗ್ಗೆ ಚಕಾರ ಮಾತನಾಡೇ ಇಲ್ಲ. ನಿನ್ನೆ ಏನೋ ಸ್ವಲ್ಪ ಮೊನ್ನೆ ಮುದ್ದೇಬಿಹಾಳ ಶಾಸಕರೊಬ್ಬರೇನೋ ಬೂದಿಹಾಳ ಪೀರಾಪುರ ಬಗ್ಗೆ ಮಾತಾಡಿದರು. ಅದೇ ರೀತಿ ಎಲ್ಲ ಶಾಸಕರು ಮಾತನಾಡಬೇಕಿದ ವಿಷಯದಲ್ಲಿ. ಕೇವಲ ಕಾಲಹರಣ ಮಾಡೋದ್ರಾಗ ಅರ್ಥ ಇಲ್ಲ. ಮತ್ತು ಸರ್ಕಾರ ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ಒಂದು ನೀರಿನ ಮಟ್ಟ ಹೆಚ್ಚಿಸುವ ಸಲುವಾಗಿ ಈ ನಡೀತಕ್ಕಂಥ ಅಧಿವೇಶನದಲ್ಲಿ ಗಂಭೀರವಾಗಿ ಇದನ್ನು ಚರ್ಚೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಒಂದು ನಿಯೋಗ ತೆಗೆದುಕೊಂಡು ಹೋಗ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಇಡೀ ಸಚಿವ ಸಂಪುಟ ತಗೊಂಡು ಕಿಸಿಂದ ಪ್ರಧಾನಮಂತ್ರಿಯವರು ಬಳಿ ಮನವರಿಕೆ ಮಾಡಿಕೊಡ್ಬೇಕು. ಆಲ್ಮಟ್ಟಿ ಜಲಾಶಯ ನೀರಿನ ಮಟ್ಟ ಎತ್ತಿಸಲಿಕ್ಕೆ ಇನ್ನು 2010ರಲ್ಲಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ಆದೇಶ ಆಯಿತು. ಅಂತಿಮ ತೀರ್ಪು 13ರಲ್ಲಿ ಬಂದದ. ಅವಳಿ ಜಿಲ್ಲೆಯ ರೈತರು ಇವತ್ತು ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಅದಕ್ಕೆ ಸಮಗ್ರ ನೀರಾವರಿ ಮಾಡೋ ಸಲುವಾಗಿ ಇದನ್ನು ಕೇಂದ್ರ ಸರ್ಕಾರ ತಮ್ಮ ವ್ಯಾಪ್ತಿಯೊಳಗೆ ತಗೋರಿ, ನಮ್ಗೆ ಆಗಲ್ಲತ್ರ ಅದನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿಯವರು. ಇದು ಶೀಘ್ರದಲ್ಲಿ ಕ್ರಮ ಕೈಕೋಬೇಕು. ಇಲ್ಲದೇ ಇದ್ದಲ್ಲಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಇಡೀ ನಾಡಿನ ಎಲ್ಲ ರೈತ ಬಾಂಧವಗಳು ನಾಡಿನ ಎಲ್ಲ ಮಠಾಧೀಶರೊಂದಿಗೆ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡಬೇಕಾಗಿ ತಿಳ್ಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.